Aasare TV goes international. Aasare Media Production, from Bahrain to the world. Let's give glory to our Lord Jesus.
ಎಲ್ಲ aasare TV ವೀಕ್ಷಕರಿಗೆ ವಂದಿಸುವನಾಗಿದ್ದೇನೆ. ನಾನು ನೋಡ್ತೇವೆ, ಅಪೊಸ್ತಲರ 16:30, ನೀನು ರಕ್ಷಣೆ ಹೊಂದು, ನಿನ್ನ ಕುಟುಂಬ ರಕ್ಷಣೆ ಹೊಂದದೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾನು ಇಲ್ಲಿ ಇನ್ನೊಂದು ಆ್ಯಡ್ ಮಾಡಲಿಕ್ಕೆ ಬಯಸ್ತೇನೆ. ನೀನು ರಕ್ಷಣೆ ಹೊಂದು, ನಿನ್ನ ಊರೆಲ್ಲ ರಕ್ಷಣೆ ಹೊಂದದೆ ಎಂಬುದಾಗಿ ನಾನೊಂದು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಪಾಸ್ಟರ್ ಸುನೀಲ್ರವರು ಈ ದೇಶದಿಂದ, ಬ್ಯಾರಿನ್ ದೇಶದಲ್ಲಿ ಇದ್ದುಕೊಂಡು ಇಲ್ಲಿ ರಕ್ಷಣೆ ಹೊಂದು ಊರಿಗೆ ಬಂದರು. ಅವರ ಮುಖಾಂತರ ನಾನು ಎಣಿಸ್ತೇನೆ, ಎಲ್ಲ ನಮ್ಮ ಈ ಕರ್ನಾಟಕದವರಿಗೆ ಒಂದು ಆಶೀರ್ವಾದವಾಗಿದೆ. ಸೊ ಇದರ ಮುಖಾಂತರ ನೋಡ್ತೇವೆ, ಈ ಬ್ಯಾರಿನ್ ಪಟ್ಟಣದಲ್ಲಿ, ಇಂಡಿಯಾದಲ್ಲಿ ನಾವು ಇರೋದಾದರೆ ಅದು ಅಸಾಧ್ಯವಾಗಿತ್ತು. ಆದರೆ ಈ ಒಂದು ಬ್ಯಾರಿನ್ ಪಟ್ಟಣದಲ್ಲಿ ನಾವೆಲ್ಲರೂ ಹೆಚ್ಚಾಗಿ ಕರ್ನಾಟಕ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಬ್ಯಾಂಗ್ಳೂರು ಈ ಕಡೆಯವರೆಲ್ಲ ಬಂದುಕೊಂಡು ರಕ್ಷಣೆ ಹೊಂದುವಂತೆ ಇದೊಂದು ಒಂದು ಮಾಧ್ಯಮವಾಯಿತು ಬ್ಯಾರಿನ್. ಸೊ ಇದೊಂದು ಇನ್ನೊಂದು ಆಶೀರ್ವಾದವಾಗಿದೆ ಹೇಳ್ತೇನೆ. ಅಷ್ಟೇ ಅಲ್ಲ, ಈಗ ನೋಡ್ತೇವೆ ಅವರು ಮೀಡಿಯಾ ತಂಡ ಇಲ್ಲಿ ಬಂದಿದೆ. ನಾನು ಎಣಿಸ್ತೇನೆ ದೇವರೇನೋ ಮಹತ್ಕಾರ್ಯ ಮಾಡಲಿಕ್ಕೆ ಬಯಸ್ತಾ ಇದ್ದಾನೆ. ನಾನು ಎಣಿಸ್ತೇನೆ ನಿಜವಾಗಲೂ ಈ ಒಂದು ದೇವರ ಉದ್ದೇಶ ಇದರ ಹಿಂದೆ ಇದೆ. ದೇವರು ಮಹತ್ಕಾರ್ಯಗಳನ್ನು ಮಾಡಲಿಕ್ಕಿದ್ದಾನೆ. ಅದಕ್ಕಾಗಿ ನಾವು ಪ್ರಾರ್ಥಿಸುವ, ನಾವು ಕೈ ಜೋಡಿಸುವ, ಆದಷ್ಟು ನಾವು ನೋಡಿದೆ ಪ್ರಾರ್ಥನೆ ಸಹಾಯ ಅದು ಯಾವ ರೀತಿ ಆಗ್ಬೋದು. ಪ್ರಾರ್ಥಿಸುವುದು ಸಹಾಯವಾಗಿದೆ, ಆರ್ಥಿಕವಾಗಿ ಆಗಲಿ, ಇದರಲ್ಲಿ ಟೆಸ್ಟಿಮನಿ ಕೊಡುವುದಾಗಲಿ, ಎಲ್ಲ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ನಾವು ಇದಕ್ಕೆ ಕೈ ಜೋಡಿಸಬಹುದಾಗಿದೆ. ನಾವು ಹೇಳ್ತೇವೆ, ನಾವೆಲ್ಲರೂ ಪೌಲನು ಹೇಳ್ತೇವೆ ಜೊತೆ ಕೆಲಸದವರಾಗಿದ್ದಾರೆ ದೇವರು. ಸೊ ನಾವು ಒಟ್ಟಾಗಿ ದೇವರ ರಾಜ್ಯಕ್ಕಾಗಿ ದುಡಿಯೋಣ. ಸೊ ಅದಕ್ಕೆ ಇದರ ಮುಖಾಂತರ ದೇವರ ನಾಮಕ್ಕೆ ಮಹಿಮೆ ಆಗಲಿ.
Aasare TV, gospel with social service.